ಇವತ್ತಿನ ದಿವಸ ಕಲಿತಿರ್ತಕ್ಕಂಥ ಎಲ್ಲ ವಿಚಾರಗಳ ಚಿಂತನ ಮಂಥನಗಳನ್ನು ಮಾಡಿಕೊಂಡು ಮುಂದಿನ ವರ್ಷ ತರಗತಿಗೆ ಹೋಗಲಿಕ್ಕೆ ಸಿದ್ಧರಾಗ್ತಾ ಇದ್ದೀರಾ. ಇದು ಬಹಳ ಸಂತೋಷ. ಇಲ್ಲಿ ವಿದ್ಯಾರ್ಥಿ ಅಂದ್ರೇನು, ಉಪಾಧ್ಯಾಯ ಅಂದ್ರೇನು, ವಿದ್ಯೆಯ ಮೌಲ್ಯ ಎಷ್ಟು? ವಿದ್ಯಾರ್ಥಿ ಅಂದರೆ ವಿದ್ಯೆಯನ್ನ ಅರ್ತಿ ಬೇಡ್ತಕ್ಕಂಥದ್ದು. ಗುರುವಿನಲ್ಲಿ ಒಬ್ಬ ವಿದ್ಯಾರ್ಥಿ ವಿದ್ಯೆಯನ್ನು ಬೇಡಬೇಕು, ಗುರುವೇ ನನಗೆ ವಿದ್ಯೆಯನ್ನು ಕಲಿಸಿಕೊಡಪ್ಪ ಅಂತ. ವಿದ್ಯಾ ಅರ್ಥಿ ವಿದ್ಯಾರ್ಥಿ. ಯಾವ ವ್ಯಕ್ತಿಗೆ ವಿದ್ಯೆಯ ದಾಹ ಇರ್ತದೆ, ಜ್ಞಾನದ ಕಲಿಕಲಿಕೆ ಉಳಿತಕ್ಕಂಥ ಚಿಂತನೆ ಇರ್ತದೆ, ಅಂಥವರು ಕಲಿತಿರುವವರ ಬಳಿ ವಿದ್ಯೆಯನ್ನು ಕಲಿತಿ ಬೇಡಬೇಕು, ಬೇಡಿ ಪಡೀಬೇಕು ಅನ್ನುವಂಥದ್ದು. ಇಲ್ಲಿ ವಿನಯ ಬಹಳ ಮುಖ್ಯ. ವಿದ್ಯಾರ್ಥಿಯಾಗಿರ್ತಕ್ಕಂಥವನಿಗೆ ಅಥವಾ ವಿದ್ಯಾವಂತ ಅಂತ ತಿಳ್ಕೋಬೇಕಾದ್ರೆ ಅವನು ವಿನಯವಂತನಾಗಿರ್ಬೇಕು, ಸಜ್ಜನನಾಗಿರ್ಬೇಕು, ಒಳ್ಳೆಯ ವಿಚಾರಗಳನ್ನು ಮಾಡ್ತಾ ಇರಬೇಕು, ಒಳ್ಳೆಯ ನುಡಿಯಲ್ಲಿ ನಡೀತಾ ಇರಬೇಕು. ಅಂಥವರಿಗೆ ಕರಿತೀವಿ ನಾವು ವಿದ್ಯಾವಂತರು ಅಂತ ಕರಿತೀವಿ ನಾವು. ಈ ಶಾಲೆಯಲ್ಲಿ ಕಲಿತಕ್ಕಂಥ ವಿದ್ಯೆ ಜೀವನೋಪಾಯಕ್ಕೆ, ಜ್ಞಾನೋಪಾಯಕ್ಕೆ, ಬಾಳ್ವಿಕೆಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇವತ್ತಿನ ದಿವಸ ನಮ್ಮ ಮಕ್ಕಳು ಯಾವ ಮಟ್ಟಕ್ಕಿದ್ದೆ ಅಂದರೆ ನೂರಕ್ಕೂ ನೂರು ನಂಬರ್ ತೆಗೆಯುವಷ್ಟು ಸಾಮರ್ಥ್ಯ ಇದೆ ನಮ್ಮಲ್ಲಿ. ಯಾವ ಮಕ್ಕಳು ಕಮ್ಮಿ ಇಲ್ಲ. ಬಹಳ ಒಂದು ಉನ್ನತ ಮಟ್ಟದಲ್ಲಿ ಕಲಿತಕ್ಕಂಥ, ಕಲಿಸ್ತಕ್ಕಂಥ, ಓದಿಸ್ತಕ್ಕಂಥ ಪರಿಸರ ಇವತ್ತು ನಮ್ಮಲ್ಲಿದೆ. ಯಾವ ಮಕ್ಕಳು ಕೇಳಿದ್ರೆ ಹೇಳ್ತಾರೆ, ನಾನು ನೂರಕ್ಕೆ ತೊಂಬತ್ತು ತೆಗಿತೀನಿ, ನೂರು ತೆಗಿತೀನಿ, ನಾನು ಮೆರಿಟ್ ತೆಗಿತೀನಿ, ಕ್ಲಾಸ್ ಒನ್ನು ಕ್ಲಾಸ್ ಇದನ್ನು ಹೇಳ್ತಾರಲ್ಲ, ಇದ್ದೀನಿ. ಇದು ಕೇವಲ ಒಂದು ಜೀವನೋಪಾಯಕ್ಕಾಯಿತು. ಎಲ್ಲ ಕಡೆ ಹೋದಾಗ ಮೆರಿಟ್ ಕೇಳ್ತಾರೆ. ಮಾನವೀಯತೆ ಇರುವಂಥ ವಿದ್ಯೆ ಬಹಳ ಮುಖ್ಯ. ವಿದ್ಯೆ ಜೊತೆಗೆ ಮಾನವೀಯತೆಯೇ ಬೇಕು. ತಂದೆ ಅಂದ್ರೇನು, ತಾಯಿ ಅಂದ್ರೇನು, ಗುರು ಅಂದ್ರೇನು, ಬಂಧು ಅಂದ್ರೇನು, ಸಮಾಜ ಅಂದ್ರೇನು, ಬಾಳ್ವೆ ಅಂದ್ರೇನು, ಮನೆ ಅಂದ್ರೇನು, ಹೇಗೆ ನಾವು ನಡ್ಕೋಬೇಕು, ಹೇಗೆ ವರ್ತಿಸ್ಬೇಕು, ಈ ಚಿಂತನೆ ಮಾನವೀಯ ಚಿಂತನೆ. ಇವತ್ತಿನ ದಿನಗಳಲ್ಲಿ ಆ ಚಿಂತನೆ ಕಡಿಮೆ ಆಗ್ತಾ ಇದೆ. ಕೇವಲ ನಂಬರ್ ಪಡಿತಕ್ಕಂಥ, ಮೆರಿಟ್ ಪಡಿತಕ್ಕಂಥ ಆಸಕ್ತಿ ಉಳ್ಳವರಾಗಿ ನಮ್ಮ ಮಕ್ಕಳು ಮುಂದೆ ಹೋಗ್ತಾ ಇದ್ದಾರೆ. ಅದ್ರ ಪರಿಣಾಮ ಏನಾಗ್ತಾ ಇದೆ? ಆ ಪರಿಣಾಮ ಏನಾಗ್ತಾ ಇದೆ ಅಂದ್ರೆ ವೃದ್ಧಾಶ್ರಮಗಳು ಹೆಚ್ಚುತ್ತಾ ಇದ್ದಾವೆ, ಡೈವರ್ಸ್ ಪದ್ಧತಿಗಳು ಹೆಚ್ಚುತ್ತಾ ಇದ್ದಾವೆ. ಕಲಿತವರೆಲ್ಲರೂ ಮಾಡ್ತಾರೆ ಅಂತ ಹೇಳಲ್ಲ ನಾನು. ಈ ಒಂದು ದೇಶದಲ್ಲಿ ಭಾರತೀಯ ಪರಂಪರೆಯಲ್ಲಿ ಎರಡು ಬಹಳ ಮುಖ್ಯ. ಒಂದು, ತಂದೆ ತಾಯಿಯನ್ನ ದೇವರು ಅಂತ ತಿಳ್ಕೊಂಡು ತಂದೆ ತಾಯಿಯನ್ನೇ ನಂಬಿ ಅವರ ಸೇವೆಯನ್ನು ಮಾಡಿ ಮುಕ್ತಿ ಪಡಿತಕ್ಕಂಥ. ಇನ್ನೊಂದು ಸಾಮರಸ್ಯ ಜೀವನ, ಸುಖ ಸಂತೋಷದ ಜೀವನ. ಗಂಡ ಹೆಂಡತಿಯಾಗಿ ಮದುವೆಯಾಗಿ ಮಕ್ಕಳನ್ನು ಪಡೆದು ಆ ಮಕ್ಕಳನ್ನ ಜ್ಞಾನವಂತರನ್ನಾಗಿ ಮಾಡಿ ಸಮಾಜದ ಪ್ರಜೆಗಳನ್ನಾಗಿ ಮಾಡಿ, ಎಂಥವ್ರ ಹೊಟ್ಟೆಯಲ್ಲಿ ಹುಟ್ಟಿದಾರಪ್ಪ ಇವರು, ಎಂಥವ್ರು ಇವರನ್ನು ಹಡೆದಿದ್ದಾರಪ್ಪ, ಈ ಮಕ್ಕಳು ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಒಳ್ಳೆಯವರಿದ್ದಾರೆ, ವಿನಯವಂತರಾಗಿದ್ದಾರೆ, ವಿದ್ಯಾವಂತರಾಗಿದ್ದಾರೆ ಅನ್ನಿಸ್ಕೊಳ್ಳೋದು ಒಂದು. ಹೀಗಾಗಿ ಇವೆರಡು ಇವತ್ತು ಫೇಲ್ ಆಗ್ತಾ ಇದ್ದಾವೆ. ಕಾರಣ ಏನು ಅಂತಂದ್ರೆ ಪೂರ್ಣವಾದ ಜ್ಞಾನ ನಮ್ಮಲ್ಲಿ ಇಲ್ಲ, ಪೂರ್ಣವಾದ ತಿಳುವಳಿಕೆ ನಮ್ಮಲ್ಲಿ ಇಲ್ಲ. ಅಂಥ ತಿಳುವಳಿಕೆಗಳು ಜ್ಞಾನಗಳು ಬೇಕಾದ್ರೆ ನಾವು ವಿದ್ಯಾವಂತರಾಗಬೇಕು, ವಿದ್ಯೆಯನ್ನು ಕಲಿಬೇಕು, ಶ್ರದ್ಧೆ ಇರಬೇಕು. ಒಬ್ಬ ಹುಡುಗ ಇದ್ದ, ಗಂಗಾ ನದಿ ಅಂತ ನಮ್ಮ ರಾಜಣ್ಣ ಸ್ಕೂ ಸ್ಕೂಲು ಪ್ರವಾಸ ಇಟ್ರು. ಏನು ಪ್ರವಾಸ ಅದು ಅಂದ್ರೆ, ನದಿಯ ಈ ದಡದಿಂದ ಆ ಕಡೆ ದಡಕ್ಕೆ ಹೋಗೋದು. ಯಾತ್ರೆಯಲ್ಲಿ ದೋಣಿಯಲ್ಲಿ, ದೋಣಿಯಲ್ಲಿ ಹೋಗ್ಬೇಕಾದ್ರೆ ಅವನಿಗೆ ದುಡ್ಡು ಕೊಡ್ಬೇಕು. ಒಬ್ಬ ಹುಡುಗನಿಗೆ ಒಂದು ರೂಪಾಯಿ ಎರಡು ರೂಪಾಯಿ ಏನೋ ಮಾಡಿದ್ರು. ಅದೇನೋ ಶಾಲೆಯ ವರ್ಗ ಎಲ್ಲ ಮಕ್ಕಳನ್ನು ಕುಂಡ್ರಿಸ್ಕೊಂಡು ಆ ಕಡೆ ದೋಣಿಗೆ ಹೋಗ್ಬೇಕು. ಅಷ್ಟು ಒಬ್ಬ ಹುಡುಗ ಓಡ್ ಬಂದ, ನಾನು ಬರ್ತೀನಿ. ಅದಕ್ಕೆ ಉಪಾಧ್ಯಾಯರಪ್ಪ ದುಡ್ಡು ಕೊಟ್ರೆ ಅಷ್ಟೇ ಇಲ್ಲಿ ಬರಬೇಕು, ದುಡ್ಡು ಕೊಡದೇ ಇದ್ರೆ ಇಲ್ಲಿ ಬರೋಕ್ಕಾಗಲ್ಲ. ಆ ಹುಡುಗ ಹತ್ತ, ಆದ್ರೂ ಪರವಾಗಿಲ್ಲ, ದೋಣಿ ಹೋಯ್ತು. ಈ ದಡದಿಂದ ಆ ದಡಕ್ಕೆ ದೋಣಿ ಹೋಯ್ತು. ಈ ಅಳ್ತಾ ಕೂತಿದ್ದಲ್ಲ ಹುಡುಗ ಈ ದೋಣಿ ಮೊದಲೇ ಹೋಗಿಬಿಟ್ಟಿದ್ದ, ಹೋಗಿ ಅಲ್ಲಿ ನಿಂತ್ಕೊಂಡಿದ್ದ.
ಅವರೆಲ್ಲ ಅಂದ್ರೆ ಯಾವ ಥರ ಬಂದೆ ನೀನು? ನಾನು ಈಜ್ಕೊಂಡು ಬಂದೆ. ಆ ಹುಡುಗನ ಸಾಹಸ ಎಂತಹದ್ದು, ಆ ಹುಡುಗನ ಧೈರ್ಯ ಎಂತಹದ್ದು, ಆ ಹುಡುಗನ ಚಿಂತನೆ ಎಂತಹದ್ದು. ಅವನು ಬಡವನಾಗಿದ್ರೂ ಸಹಿತ, ಕೊಡ್ಲಿಕ್ಕೆ ಹಣ ಇಲ್ಲದೆ ಇದ್ರೂ ಸಹಿತ ತನ್ನ ಸಹಪಾಠಿಗಳಂತೆ ಇವನು ದಾಟಿಕೊಂಡು ಹೋಗಿ ಆ ದಡದಲ್ಲಿ ನಿಂತಿದ್ದ. ಯಾರು ಆ ಹುಡುಗ? ಯೋಚನೆ ಮಾಡಿದರೆ ಬೇರೆ ಯಾರೂ ಅಲ್ಲ, ಈ ದೇಶವನ್ನು ಆಳಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ. ಆ ಲಾಲ್ ಬಹದ್ದೂರ್ ಶಾಸ್ತ್ರಿ ಬಡತನದಲ್ಲಿ ಬಂದರೂ ಸಹಿತ ತನ್ನ ಕೆಚ್ಚದೆ ಮುಟ್ಟುವಂತ ಗುರಿ ಸಾಹಸ ಮಾಡಿ ಈಜ್ಕೊಂಡೋಗಿ ದಡವನ್ನು ದಾಟಿದ. ಹಾಗೆ ನಮ್ಮ ಮಕ್ಕಳಲ್ಲಿ, ಆ ತಂದೆ ತಾಯಿಗಳಲ್ಲಿ ಒಂದು ದೃಢತೆ ಬರಬೇಕು. ನಾವು ನಮ್ಮ ಮಗನನ್ನು ಹೀಗೆ ಬೆಳೆಸಬೇಕು, ನಮ್ಮ ಮಗನನ್ನು ಹೀಗೆ ಮಾಡಬೇಕು, ನಮ್ಮ ಮಗನ ಇಂತಹ ಸತ್ಪ್ರಜೆಯನ್ನಾಗಿ ಮಾಡಬೇಕು, ನಾಡಿಗೆ ಕೊಡುಗೆ ಕೊಡಬೇಕು ಅನ್ನೋ ಚಿಂತನೆ ಹೆತ್ತವರಲ್ಲಿ ಬರಬೇಕು. ಆ ಅಭ್ಯಾಸ ಮಾಡತಕ್ಕಂಥ ವಿದ್ಯಾರ್ಥಿಯಲ್ಲಿ ಬರಬೇಕು. ನಮ್ಮ ತಂದೆ ತಾಯಿಗಳ ಕನಸನ್ನು ನನಸು ಮಾಡಬೇಕು, ನಾನು ಚೆನ್ನಾಗಿ ಓದಬೇಕು, ಜ್ಞಾನವಂತನಾಗಬೇಕು, ಒಳ್ಳೆ ಡಾಕ್ಟ್ರು, ಇಂಜಿನಿಯರು, ಉಪಾಧ್ಯಾಯರು ಅನ್ನತಕ್ಕಂಥ ಸಮಾಜ ಸೇವೆ ಮಾಡತಕ್ಕಂಥ ಮಿಲ್ಟ್ರಿಗೋ ಹೋಗ್ಬೇಕು ಅನ್ನತಕ್ಕಂಥ ಜ್ಞಾನ ಬೇಕು. ಅದಕ್ಕೆ ವಿದ್ಯೆ ಬಹಳ ಮುಖ್ಯ. ನಮ್ಮಲ್ಲಿ ಹೇಳ್ತಾರೆ, student life is golden life ಅಂತ. ವಿದ್ಯೆಯನ್ನು ಬೇಡತಕ್ಕಂಥವನಿಗೆ ಬಂಗಾರ ಜೀವನ ಹೇಗಾಗ್ತದೆ? ವಿದ್ಯೆ ನಸುಕಿನಲ್ಲಿ ಏಳಬೇಕು, ಕೆಲವು ನಿಯಮಗಳನ್ನು ಪಾಲಿಸಬೇಕು, ವಿದ್ಯಾರ್ಜನೆಯನ್ನು ಮಾಡಬೇಕು, ಶಾಲೆಗೆ ಹೋಗಬೇಕು, ಅಲ್ಲಿ ಒಳ್ಳೆ ವಿದ್ಯಾರ್ಥಿಗೆ ಅನ್ನಿಸ್ಕೋಬೇಕು. ಮುಂದೆ ಆ ಜೀವನ ಇದೆಯಲ್ಲ, ಅದು ಗೋಲ್ಡನ್ ಲೈಫ್. ಒಳ್ಳೆ ವಿದ್ಯಾವಂತನಾಗಿ ಬೆಳೆದು ಚೆನ್ನಾಗಿ ಬಂದು ಉನ್ನತ ಅಧಿಕಾರಿ ವರ್ಗದಲ್ಲಿ ಹೋಗಿ ಕೂತಾಗ ಅದು ಬಂಗಾರದ ಜೀವನ ಆಗ್ತದೆ. ವಿದ್ಯಾರ್ಥಿ ಜೀವನದಲ್ಲಿ ಕಷ್ಟವೇ ಬಹಳ. ಕಷ್ಟ ಅಂದ್ರೆ ಸಾಧನೆಯ ಗುರಿ. ಇವತ್ತೇನಾಗಿದೆ ನಮ್ಮಲ್ಲಿ, ಆ ಕಷ್ಟಪಡ್ತಕ್ಕಂಥ ಕಾಲ ಉಳಿದೋಗಿದೆ. ಕೇವಲ ನಂಬರ್, ನೀವು ಅಷ್ಟೇ ಮನೆಗೆ ಹೋದ ಕೂಡಲೇ ನಮ್ಮ ಮಗ ಎಷ್ಟು ನಂಬರ್ ತೆಗೆದ್ದಾನೆ, ಎಷ್ಟು ನಂಬರ್ ತೆಗೆದ್ದಾನೆ, ಎಷ್ಟು ನಂಬರ್ ತೆಗಿಬೇಕಾಗಿತ್ತು, ಆ ಚಿಂತನೆ ಮಾಡ್ತೀರಾ. ಮಕ್ಕಳು ಅದೇ ಚಿಂತೆ ಮಾಡ್ತಾರೆ. ಆದ್ರೆ ಮೌಲ್ಯಗಳ ಚಿಂತನೆ ಇಲ್ಲ.
ಪುತ್ರ, ಹೂ ಅಂದ್ರೆ ಏನು? ತ್ರ, ಪುತ್ರ, ಪುತ್ರಿ. ಹೂ ಅಂದ್ರೆ ನರಕ, ತ್ರ ಹೋಗಲಾಡಿಸ್ತಕ್ಕಂಥ. ತಂದೆಯ ನಂತರ, ತಾಯಿಯ ನಂತರ ತಾನು ಮಾಡಿರ್ತಕ್ಕಂಥ ಸತ್ಕಾರ್ಯಗಳನ್ನ, ಸತ್ ವಿಚಾರಗಳನ್ನ, ಸತ್ ಚಿಂತನೆಗಳನ್ನ, ಸದೋಪಕಾರವನ್ನ ಮಕ್ಕಳು ಮಾಡಬೇಕು. ಆವಾಗ ಮರಳೆ ತಂದೆ ತಾಯಿಗೆ ಸದ್ಗತಿ ಮೋಕ್ಷ ಸಿಗುತ್ತೆ. ಅದಕ್ಕೆ ಪುತ್ರ ಅಂತ ಕರೆದ್ರು, ಪುತ್ರಿ ಅಂತ ಕರೆದ್ರು. ಅಂತಹ ಪುತ್ರ ಪುತ್ರಿಯನ್ನ ತಯಾರು ಮಾಡುವುದು ಪೋಷಕರ ಕೈಲಿದೆ. ಅದನ್ನು ಬಳಸಿಕೊಳ್ತಕ್ಕಂಥದ್ದು ವಿದ್ಯಾರ್ಥಿ ಕೈಲಿದೆ. ಈಗಿನ ಕಾಲ ವಿದ್ಯಾರ್ಥಿಗಳು ಹೇಗಾಗಿ, ಎಲ್ಲರೂ ಅಲ್ಲ, ಹೇಗಾಗಿದ್ದಾರೆ? ಒಬ್ಬ ಹುಡುಗ ಇದ್ದ, ಹಳ್ಳಿ, ವಿದ್ಯಾಭ್ಯಾಸವನ್ನು ಮಾಡಿದ, ಕಾಲೇಜಿಗಾಗಿ ಸಿಟಿ ಬೆಂಗಳೂರಿಗೆ ಬಂದ, ಇಲ್ಲಿ ಓದ್ತಾ ಇದ್ದ, ಊರಿಗೆ ಹೋದ. ಊರಿನ ಜನ ಏನಂದ್ರು, ನಮ್ಮೂರ ಗೌಡ್ರ ಮಗ ಬೆಂಗಳೂರಲ್ಲಿ ಕಾಲೇಜ್ ಓದಕ್ಕೆ ಊರಿಗೆ ಬಂದಿದ್ದಾನೆ, ಚೆನ್ನಾಗಿ ಓದ್ತಾನೆ. ಅವನು ಹಂಗೆ ಹೋಗ್ತಾ ಇದ್ದ. ಊರ ಮುಂದೆ ಹಳ್ಳಿಲಿ ಒಂದು ಹೋಟ್ಲು, ಗುಡಿಸ್ಲು ಹೋಟ್ಲಿತ್ತು. ಹೋಟ್ಲಳಿಗೆ ಹೋದ. ಹೋಟ್ಲಿಗೆ ಹೋದ ಕೂಡಲೇ ಹೋಟ್ಲು ಏನಂದ್ರು, ಬೆಂಗಳೂರಿಂದ ಬಂದರೆ ಇವರು ಈ ಹೋಟ್ಲಿಗೆ ಏನು ಸಿಗುತ್ತೆ ಇವರಿಗೆ ಅಂತೇಳಿ ಬನ್ನಿ ಕುತ್ಕೊಳ್ಳಿ. ಅವನು ಕೇಳಿದ, ಬಿಸಿಯಾದ ಏನೈತೆ ನಿನ್ನ ಹೋಟ್ಲಾಗೆ? ಅವರು ಹೋಟ್ಲರ್ ಹೇಳಿದ್ರು, ಏನೈತಪ್ಪ, ಬೆಳಿಗ್ಗೆ ಮಾಡಿದ ಇಡ್ಲಿ ವಡೆ ಸಾಂಬಾರು ಐತೆ, ಅದಕ್ಕಿಂತ ಬಿಸಿಯಾದ ಏನೈತೆ? ಏನು ಉಪ್ಪಿಟ್ಟು ಐತೆ ಅಂತ. ಅದಕ್ಕಿಂತ ಬಿಸಿಯಾದ ಏನೈತೆ? ಅದಕ್ಕಿಂತ ಬಿಸಿ ಹಳ್ಳಿಗೆಲ್ಲಿ ಮಾಡಕ್ ಹೋಗೋಣಪ್ಪ, ಕಾಫಿ ಟೀ ಇತ್ತು ನೋಡು ಅಂತ. ಕಾಫಿ ಟೀ ಇನ್ನ ಬಿಸಿಯಾದ ಏನೈತೆ? ಒಲೆ ಮೇಲೆ ಡಿಕಾಕ್ಷನ್ ಮಳ ಮಳ ಮಳ್ತಾ ಐತೆ ನೋಡಿ, ಡಿಕಾಕ್ಷನ್ ಐತೆ, ಅದಕ್ಕಿಂತ ಬಿಸಿಯಾದ ಏನೈತೆ ಅಂತ. ಅವರಿಗೂ ಸಹನೆ ಮೀರ್ತು, ಈ ಹುಡುಗ ಬೆಂಗಳೂರಿಗೆ ಹೋಗಿ ಇದನ್ನೇ ಕಲ್ತ್ಕೊಂಡ್ ಬಂದಾನೆ ಅಂತೇಳಿ, ಅದಕ್ಕಿಂತ ಬಿಸಿಯಾದ ಏನಿಲ್ಲಪ್ಪ, ಕೆಂಡ ಸೌದಿ ಐತಲ್ಲ, ಆ ಒಳ್ಳೆ ಕೆಂಡ ಕೆಂಪುಗೀತೆ ತಗಂಬ ಅಂತ. ಇವನು ಕೆಂಡ ತಂದ ಹೋಟ್ಲನ್ನು ಜೋಬಿಂದ ಒಂದು ಸಿಗರೇಟ್ ತೆಗೆದು ಹಚ್ಕೊಂಡ, ಹೊರಟ್ಕೊಂಡು ಸೇರ್ಕೊಂಡು ಹೊರಟ. ಇವನು ಕೆಂಡ ಬೇಕಾಗಿತ್ತು, ಬೆಂಕಿ ಬೇಕಾಗಿತ್ತು. ಅವನು ಬುದ್ಧಿವಂತಿಕೆಯಲ್ಲೇ ಆಯ್ತು, ಬಿಸಿ ಮೇಲೆ ಹೋಯ್ತು, ಬಿಸಿ ಮೇಲೆ ಹೋಯ್ತು.
ಅಲ್ಲಿ ಇಂಥ ಮೇಷ್ಟ್ರಿದ್ರು, ಕರೆದ್ರೆ, ಏನಪ್ಪ ನಿನಗೆ ಪಾಠ ಹೇಳಿದೀವಿ ನಾವು, ನೀನು ಒಳ್ಳೆ ಹುಡುಗ ಅಂತ ತಿಳ್ಕೊಂಡಿದ್ವಿ, ಬೆಂಗಳೂರಿಗೆ ಹೋಗಿ ಓದ್ತಾ ಇದ್ದೀಯ ನೀನು, ನೀನು ಹಿಂಗೆ ಸಿಗರೇಟ್ ಸೇರ್ತೀಯಲ್ಲಪ್ಪ ಸರಿಯೇ ಊರಿನಲ್ಲಿ? ಅದಕ್ಕೆ ಆ ಹುಡುಗ ಹೇಳ್ತಾನೆ ಮೇಷ್ಟ್ರಿಗೆ, ನೀವೇ ಪಾಠ ಮಾಡ್ತಾ ಇದ್ರಿ ದಿವಸ, ಗಾಂಧೀಜಿಯವರು ಹೇಳಿದ್ರು ಕೆಟ್ಟದ್ನೆಲ್ಲ ಸುಟ್ಟಾಕ್ಬೇಕು ಅಂತ, ಅದಕ್ಕೆ ಸುಟ್ಟಾಕ್ತಾ ಇದ್ದೀನಿ ಇದನ್ನ ನಾನು. ಯಾವ ಜ್ಞಾನ ಅಂತೇಳಿ ನೋಡಿ, ನಮ್ಮ ಮಕ್ಕಳು ಇವತ್ತು ಇಂತಹ ಜ್ಞಾನದಲ್ಲಿ ಮುಂದಿದ್ದಾರೆ. ಆದರೆ ಒಳ್ಳೆಯ ಶೀಲತೆ, ನಡತೆ, ವಿನಯ, ಸದ್ಗುಣ ಅಲ್ಲಿ ನಮ್ಮ ಮಕ್ಕಳು ಕಮ್ಮಿ ಆಗಿದೆ. ಕೊರತೆ ಏನು ಅಂತಂದ್ರೆ ಆಡಳಿತದೇ ಕೊರತೆ. ನಮ್ಮಲ್ಲಿ ಸಿಲೆಬಸ್ ಇಡ್ತಾರೆ, ನೀನು ಸಿಲೆಬಸ್ ಅಷ್ಟೇ ಪಾಠ ಮಾಡು, ಬೇರೆ ಇನ್ನೇನು ಮಾಡೋಕ್ಕಾಗಲ್ಲ. ಹಿಂದೆ ಇದ್ದಂಥ ಸಿಲೆಬಸ್ಗಳಲ್ಲಿ ಅನೇಕ ಪುಣ್ಯ ಪುಣ್ಯ ಕಥೆಗಳು ಇರ್ತಾ ಇದ್ವು. ಮಹಾಭಾರತ, ರಾಮಾಯಣಗಳ, ಏಕಲವ್ಯ ಇಂಥ ಮಹಾಪುರುಷರ ಜೀವನ ಚರಿತ್ರೆ ಇರ್ತಾ ಇತ್ತು. ಅದನ್ನು ಮಕ್ಕಳ ಜೊತೆಯಲ್ಲೇ ಓದ್ತಾ ಇದ್ರು, ಹೋಗಿ ಅಳವಡಿಸ್ಕೊಳ್ತಾ ಇದ್ರು. ಇವತ್ತೇನಾಗಿದೆ, ಜ್ಞಾನದ ಮಟ್ಟ ಹೆಚ್ಚಿದೆ, ತಿಳುವಳಿಕೆ ಮಟ್ಟ ಹೆಚ್ಚಿದೆ, ರ್ಯಾಂಕ್ ಬರುವಂಥ ಮಟ್ಟಕ್ಕೆ ನಮ್ಮ ಮಕ್ಕಳಿಗಿದ್ದಾವೆ. ಬಾಳ್ವೆ ಮಾಡುವಂಥದ್ದು ಆಗ್ತಾ ಇಲ್ಲ. ಇಂಜಿನಿಯರು, ಡಾಕ್ಟ್ರು ಆದ ಕೂಡಲೇ ಮತ್ತೊಬ್ಬರು ಸಂಘ ಇಲ್ಲ, ಸಂಪರ್ಕ ಇಲ್ಲ, ತಾನು ತನ್ನ ಹೆಂಡತಿ ಮಕ್ಕಳು, ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಡೈವರ್ಸು, ಗಲಾಟೆ, ನೆಮ್ಮದಿ ಇಲ್ಲ. ನೆಮ್ಮದಿ ರಹಿತ ಜೀವನ ಇವತ್ತು ನಮ್ಮಲ್ಲಿ ಬರ್ತದೆ. ತಂದೆ ಉಪಾಧ್ಯಾಯರು ವಿದ್ಯೆಯನ್ನು ಕೊಡ್ತಾರೆ. ವಿದ್ಯೆ ಕೊಡ್ತಾರೆ ಅಂದ್ರೆ ಈ ವಿದ್ಯೆಯನ್ನ ಯಾರೂ ಮಾರಿಕೊಳ್ಳೋಕ್ಕಾಗಲ್ಲ. ಅಪ್ಪ ಆಸ್ತಿ ಕೊಡ್ತಾನೆ, ಮಾರ್ಕೋಬಹುದು, ಕಳ್ಕೊಳ್ಬಹುದು, ಅಡ ಇಕ್ಕಬಹುದು, ಅಥವಾ ದುಡ್ಡು ಗಳಿಸ್ಬೋದು. ಆದ್ರೆ ಇಲ್ಲಿ ಕೊಡ್ತಕ್ಕಂಥ ವಿದ್ಯೆ, ತಂದೆ ತಾಯಿ ಉಪಾಧ್ಯಾಯರು, ಈ ವಿದ್ಯೆ ಇದೆಯಲ್ಲ, ಇದು ಮಾರಾಟ ಮಾಡಕ್ ಬರಲ್ಲ. ಈ ವಿದ್ಯೆಯನ್ನ ಯಾರು ಕದ್ಕೊಂಡು ಹೋಗಕ್ಕೂ ಬರಲ್ಲ, ಇದನ್ನ ಅಡ ಇಡಕ್ಕೂ ಬರೋದಿಲ್ಲ. ನೋಡಿ, ಇದನ್ನ ಜ್ಞಾನ ಅಂತ ಕರೆದು. ಈ ಜ್ಞಾನ ಮಾರಾಟ ಮಾಡಕ್ ಬರಲ್ಲ, ಕಳ್ತನ ಮಾಡಕ್ ಬರಲ್ಲ, ಅಡ ಇಡಕ್ ಬರಲ್ಲ, ಬಿಸಾಕಕ್ ಬರಲ್ಲ. ಅವನೇ ಗಳಿಸ್ತಕ್ಕಂಥ ವಿದ್ಯೆ ಇದೆಯಲ್ಲ, ಇಂತಹ ವಿದ್ಯೆಯನ್ನ ತಂದೆ ತಾಯಿಗಳು ಶಾಲೆಯಲ್ಲಿ ಕೊಡ್ತಾರೆ. ವಿದ್ಯೆ ಹೆಚ್ಚು ಬೇಕು. ಅವನು ಸತ್ರು ಸಹಿತ ಅವನು ಕಲಿತ ವಿದ್ಯೆಯಿಂದ ಒಂದು ಪುಸ್ತಕ ಬರೆದರೆ, ಇಂಥ ನೂರಾರು ಮಕ್ಕಳನ್ನು ತಯಾರು ಮಾಡಿದರೆ ಮಕ್ಕಳು ಹೇಳ್ತವೆ, ಇಂಥವ್ರು ಮೇಷ್ಟ್ರು ನಮಗೆ ಕಲಿಸಿದ್ರು, ಇಂಥ ತಂದೆ ತಾಯಿಗಳು ನಮ್ಮನ್ನ ಬೆಳೆಸಿದ್ರು, ವಿದ್ಯೆ ಅಷ್ಟೊಂದು ಮಹತ್ವಪೂರ್ಣವಾದದ್ದು. ನಾಗರಿಕತೆಯ ಒಂದು ಉನ್ನತಕ್ಕೆ ಹೋಗ್ತಕ್ಕಂಥದ್ದು ಬಹಳ ವಿದ್ಯೆ. ಆ ವಿದ್ಯೆ ಕಲಿಸ್ತಕ್ಕಂಥ ಶಾಲೆಗಳು, ಕಲಿಯುವ ಮಕ್ಕಳು, ತಂದೆ ತಾಯಿಗಳು ಬಹಳ ಆಸಕ್ತರಾಗಿರ್ಬೇಕು. ಆಮೇಲೆ ಉಪಾಧ್ಯಾಯ ಅಂದ್ರು, ಟೀಚರ್ ಅಂತೀವಿ ನಾವು. ಉಪ ಅಂದ್ರೆ ಸಮೀಪ, ಹತ್ತಿರ. ಯಾವುದಕ್ಕೆ? ಓದ್ಲಿಕ್ಕೆ. ನಿತ್ಯವೂ ಒಬ್ಬ ಅಧ್ಯಾಪಕರಾಗಿರ್ಬೇಕು. ಪಾಠ ಮಾಡುವಂಥ ಉಪಾಧ್ಯಾಯರು ನಿತ್ಯವೂ ವಿದ್ಯೆ ಓದಬೇಕು. ಅವರು ಓದಕ್ಕೆ ಬಂದು ಮಕ್ಕಳಿಗೆ ಹೇಳಬೇಕು. ಅದಕ್ಕೆ ಉಪಾಧ್ಯಾಯ ಅಂತ ಕರೆದ್ರು. ಹೀಗಾಗಿ ಈ ವಿದ್ಯೆಗಳ ಮಹತ್ವ ನಮ್ಮಲ್ಲಿ ಬಹಳ ಹೆಚ್ಚಾಗಿದೆ. ಜ್ಞಾನದ ಕೊರತೆ ಇದೆ. ಮೌಲ್ಯಗಳನ್ನು ತಿಳ್ಕೋಬೇಕು. ಇವತ್ತು ಕಾನ್ವೆಂಟ್ಗೆ ಹೋಗ್ಬಾರ್ದು ಅಂತೇನಿಲ್ಲ, ಪರಭಾಷೆ ಕಲಿಬಾರ್ದು ಅಂತೇನಿಲ್ಲ. ಜ್ಞಾನ ಗಳಿಲಿಕ್ಕೆ ಯಾವ ಭಾಷೆ ಆದ್ರೆ ಏನು, ಜ್ಞಾನ ಇದೆ. ಆದ್ರೆ ತನ್ನ ಭಾಷೆಯನ್ನ ಬಿಡ್ಕೊಳ್ಬಾರ್ದು. ಈಗ ಮಮ್ಮಿ ಅಂತಾರೆ ನಮ್ಮ ಮಕ್ಕಳು, ಡ್ಯಾಡಿ ಅಂತಾರೆ. ನಮಗೆ ಖುಷಿ, ಮಗು ಬಂದು ಮಮ್ಮಿ ಅಂತ ಕರೆದ್ರೆ ತಾಯಿಗೆ ಬಹಳ ಖುಷಿ, ಡ್ಯಾಡಿ ಅಂತ ಅಪ್ಪನ ಕರೆದ್ರೆ ಅಪ್ಪನಿಗೆ ಬಹಳ ಖುಷಿ. ಅಪ್ಪ ಅಂತ ಕರೆದ್ರೆ ಮನಸ್ಸಿಲ್ಲ ಅವನಿಗೆ, ಅವ್ವ ಅಂತ ಕರೆದ್ರೆ ಮನಸ್ಸಿಲ್ಲ. ಆದ್ರೆ ಡ್ಯಾಡಿ ಮಮ್ಮಿ ಅಂತಾರೆ. ಮಮ್ಮಿ ಅಂದ್ರೆ ಏನು ಇಂಗ್ಲೀಷ್ನಲ್ಲಿ? ನಿಜ ಇಂಗ್ಲೀಷ್ನಲ್ಲಿ ಬರೀತಾನೆ. ಆ ಡಿಕ್ಷನರಿ ತೆಗೆದು ನೋಡ್ರಿ, ಸತ್ತಂತ ಹೆಣ್ಣಿನ ಹೆಣವನ್ನ ಪ್ರಿಸರ್ವ್ ಮಾಡ್ಲಿಕ್ಕೆ ಮಮ್ಮಿ ಅಂತ ಕರೆಯೋದು. ಈಜಿಪ್ಟೇಷನ್ ಗೊತ್ತಲ್ಲ, ಹೆಣ ಇಡ್ತಾರಲ್ಲ, ಹೆಣ ಹಿಡಿದು ಹಿಡಿದ ಅದಕ್ಕೆ ಮಮ್ಮಿ ಅಂತ ಕರೆಯೋದು. ನಮ್ಮ ಮಕ್ಳು ಇದ್ದಕ್ಲೇ ಮಮ್ಮಿ ಮಾಡ್ಬಿಡ್ತಾರೆ, ಹೆಣ ಮಾಡ್ಬಿಡ್ತಾರೆ. ಡ್ಯಾಡಿ ಅದು ಇಂಗ್ಲೀಷ್ ಡಿಕ್ಷನರಿಲಿ ಮುಳ್ಳಂದಿ ಅಂತಿದೆಯಲ್ಲ, ಅದನ್ನ ಡ್ಯಾಡಿ ಅಂತ ಕರೆಯೋದು. ನಮ್ಮ ಮಕ್ಕಳು ನಮ್ಮನ್ನು ಮುಳ್ಳಂದಿ ಮಾಡ್ಬಿಡ್ತಾರೆ. ಪರಭಾಷೆ ವ್ಯಾಮೋಹ ಈ ಥರ ಆಗ್ತವೆ. ಕಲಿಯುವಂಥ ಭಾಷೆಯನ್ನ ಶ್ರದ್ಧೆಯಿಂದ ನಿಷ್ಠೆಯಿಂದ ಕಲಿಬೇಕು. ಮತ್ತೆ ಒಬ್ಬ ಲಾಲ್ ಬಹದ್ದೂರ್ ಶಾಸ್ತ್ರಿಗಳ ಬಗ್ಗೆ ಹೇಳಿದೆ ನಾನು. ಅವರು ಉಪಾಧ್ಯಾಯರಾಗಿದ್ದರು, ಮೇಷ್ಟ್ರಾಗಿದ್ದರು. ಒಂದಿನ ಅವ್ರ ಮನೆಗೆ ಒಬ್ಬ ಸ್ನೇಹಿತ ಬರ್ತಾನೆ. ಸ್ನೇಹಿತ ಬಂದು ಒಂದು ಹತ್ತು ರೂಪಾಯಿ ಸಾಲ ಕೊಡು, ಏನೋ ಕೆಲಸ ಇದೆ ಅಂತಾನೆ. ಅವ್ರು ಹೇಳ್ತಾರೆ, ನಂತ ಹತ್ತು ರೂಪಾಯಿ ಇಲ್ಲಪ್ಪ, ನನಗೆ ಬರೋ ಸಂಬಳ ಎಲ್ಲ ನನ್ನ ಹೆಂಡತಿ ಕೈಲಿ ಕೊಡ್ತೀನಿ, ನನ್ನ ಸಂಸಾರಕ್ಕಾಗುತ್ತೆ, ಎಲ್ಲಿ ಕೊಡ್ಲಿ ನನಗೆ.
ಅವಾಗ ಹೆಂಡತಿ ಕರೀತಾಳೆ, ಒಳಗೆ ಬನ್ನಿ, ಇಲ್ಲಿ ಕಷ್ಟದಲ್ಲಿ ಬಂದಿದ್ದಾರೆ, ಏನೋ ಕೇಳ್ತಾ ಇದ್ದಾರೆ, ನಮ್ಮ ಹತ್ರ ಇದೆ ಕೊಡೋಣ. ಹತ್ತು ರೂಪಾಯಿಯನ್ನು ಕೊಡ್ತಾಳೆ. ಇವನು ಅದನ್ನ ಸ್ನೇಹಿತನಿಗೆ ಕೊಡ್ತಾನೆ. ಹೋದ್ಮೇಲೆ ಕೇಳ್ತಾನೆ ಹೆಂಡತಿಯನ್ನ, ನಮಗೆ ಬರೋದು ಎಷ್ಟು ಸಂಬಳ, ಇಷ್ಟು ಸಂಬಳದಲ್ಲಿ ಹತ್ತು ರೂಪಾಯಿ ಎಲ್ಲಿತ್ತು ನಿನ್ನ ಹತ್ರ, ಹೇಗೆ ಬಂತು? ಅದು ಆಕೆ ಹೇಳ್ತಾಳೆ, ತಿಂಗಳ ತಿಂಗಳ ನೀವು ಕೊಡ್ತಾ ಇದ್ರಲ್ಲ ತಂದು ದುಡ್ಡು, ಅದರ ಸ್ವಲ್ಪ ಉಳಿಸಿ ಉಳಿಸಿ ಹತ್ತು ರೂಪಾಯಿ ಉಳಿಸಿದ್ದೆ, ಕಷ್ಟ ಇದ್ದಂತೇನೋ ಕಷ್ಟಕ್ಕೆ ಕೊಟ್ಟೆ. ಅವಾಗ ಅವರು ಸ್ಕೂಲ್ ಓದೋರೆ ಕಾಗದ ಬರೀತಾರೆ ಸರ್ಕಾರಕ್ಕೆ, ನನಗಿನ್ನ ಹತ್ತು ರೂಪಾಯಿ ಸಂಬಳ ಕಮ್ಮಿ ಕೊಡಿ, ತೊಂಬತ್ತು ರೂಪಾಯಿ ನನಗೆ ಎಂಬತ್ತು ಕೊಡ್ರಿ ಸಾಕು. ಯಾಕೆ ಅಂದ್ರೆ ಹತ್ತು ರೂಪಾಯಿ ಎಕ್ಸಸ್ ಆಗ್ತಾ ಐತಿ ನಮ್ಮ ಮನೆಯಲ್ಲಿ. ಇದು ಮೌಲ್ಯ, ಮಾನವೀಯ ಮೌಲ್ಯ. ಇವತ್ತು ನಾವು ದುಡ್ಡು ಎಷ್ಟು ಬೇಕಾದ್ರೂ ಬೇಕು ಅಂತೀವಿ, ನಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಸಂಪಾದನೆ ಮಾಡ್ಕೋಬೇಕು. ಮೀರಿ ಸಂಪಾದನೆ ಮಾಡಿದ್ರೆ ಅದು ಅತಿ ಆಸೆ ಆಗ್ತದೆ, ಅದು ಮತ್ತೊಬ್ಬನಿಗೆ ಮುಟ್ಟುವಂಥದ್ದಲ್ಲ. ಹಾಗೆ ಶಾಲೆ ಕಾಲೇಜುಗಳಲ್ಲಿ ಈ ಥರ ಚಿಂತನೆ ಆಗಬೇಕು. ನಮ್ಮ ಮಕ್ಕಳು ಯಾಕೆ ಬೆಳೀತಾರೆ, ಯಾಕೆ ಬೆಳೀತಾ ಇದ್ದಾರೆ, ನೀವು ಚಿಂತಿಸ್ಬೇಕು, ಉಪಾಧ್ಯಾಯರು ಚಿಂತಿಸ್ಬೇಕು, ಮತ್ತು ಆಡಳಿತ ವರ್ಗನೂ ಸಹಿತ ಚಿಂತನೆ ಮಾಡಬೇಕು. ಬಹಳ ಮುಖ್ಯವಾಯಿತು. ಇಲ್ಲಿ ನಮ್ಮ ರಾಜಣ್ಣ ವಿದ್ಯೆ ದಾನ ಶ್ರೇಷ್ಠವಾದದ್ದು, ಅದಕ್ಕೆ ಅನ್ನದಾನವೂ ಶ್ರೇಷ್ಠವಾದದ್ದು, ಎರಡರಲ್ಲೂ ಶ್ರೇಷ್ಠವಾದ ನಮ್ಮ ರಾಜಣ್ಣ. ಎಲ್ಲಿಗೆ ಹೋಗಲಿ ಒಂದಿಷ್ಟು ಅಕ್ಕಿ ಕೊಡ್ತಾನೆ, ಯಾವುದೇ ಮಠಕ್ಕೆ ಹೋಗಲಿ ಅನ್ನದಾಸೋಹ ಕೊಡ್ತಾನೆ. ಎಲ್ಲಿ ಹೋದ್ರು ಅಕ್ಕಿ ರಾಜಣ್ಣ ಅಂತ ನಾವೆಲ್ಲ ಕರೆಯೋದು. ಯಾವ್ದಾರ ಜಾತ್ರೆ ಕಾರ್ಯಕ್ರಮ ಬಂದರೆ ನಾವ್ ಹೇಳ್ತೀವಿ, ರಾಜಣ್ಣ ಒಂಚೂರು ಫೋನ್ ಮಾಡ್ರೋ, ಕಾರ್ಯಕ್ರಮ ಐತೆ ಅಂತ ಹೇಳಿದ್ರು ಸಾಕು. ನಾವೊಬ್ಬರೇ ಅಂತಲ್ಲ, ಎಲ್ಲ ಮಠಗಳಿಗೂ ದಾಸೋಹಗಳಿಗೂ ದಾನ ಮಾಡುವಂಥ ಒಂದು ಶಕ್ತಿ. ನಾನು ಅಷ್ಟರಾಗೆ ತಿಳ್ಕೊಂಡಿದ್ದೆ, ಈಗ ಇದೆಲ್ಲ ನೋಡಿದ್ರೆ ಜೊತೆಗೆ ವಿದ್ಯಾದಾನವೂ ಮಾಡ್ತಾ ಇದ್ದಾನೆ ನೋಡಿ, ಭಾಳ ಸಂತೋಷ ಆಯಿತು ನನಗೆ. ಶಾಲೆ ಭಾಳ ಚೆನ್ನಾಗಿದೆ. ಮೊನ್ನೆ ಫೋನ್ ಮಾಡಿಸಿ ನನಗೆ, ನಿಮ್ಮ ಸಕಲೇಶ್ಪುರದವರ ಹೆಡ್ ಮಾಸ್ಟರ್ದಾರೆ ಬನ್ನಿ ಅಂತಂದು. ನಾನು ಫೋನ್ ಮಾಡಿ ಮಾತಾಡಿದೆ. ಒಳ್ಳೊಳ್ಳೆ ಉಪಾಧ್ಯಾಯರುಗಳಿದ್ದಾರೆ, ಒಳ್ಳೆ ಮಕ್ಕಳಿದ್ದಾವೆ. ಒಂದು ಮಕ್ಕಳನ್ನು ತಯಾರು ಮಾಡೋದು ಅಂತಂದರೆ ಒಂದು ದೇಶವನ್ನು ಕಟ್ಟಿದ ಹಾಗೆ, ಒಂದು ರಾಷ್ಟ್ರವನ್ನು ಕಟ್ಟಿದ ಹಾಗೆ, ಒಂದು ಬದುಕು ಮಾಡ್ತಕ್ಕಂಥದ್ರೆ ಒಂದು ದೈವದ ಸೇವೆಯನ್ನು ಮಾಡಿದ ಹಾಗೆ. ಆ ಮಕ್ಕಳು ಮುಂದೆ ಚೆನ್ನಾಗಿ ಬಾಳಿ ಬದುಕಿದ್ರೆ ಅದಕ್ಕಿಂತ ತೃಪ್ತಿ ಇನ್ನೊಂದು ಯಾವುದೂ ಇಲ್ಲ. ಅಂಥ ಸೇವೆ ಇಲ್ಲಿ ನಡೀತಾ ಇದೆ. ನಮ್ಮ ರಾಜಣ್ಣನ ಸೇವೆ ಹೆಚ್ಚಾಗಿ ನಡಿಬೇಕು, ಇನ್ನೂ ಬೆಳೀಬೇಕು. ನೋಡ್ರಿ ಹೆಂಗಿದಾನೆ, ಏನು ಗೊತ್ತೇ ಇಲ್ದಂಗೆ ಇದ್ದಾನೆ.
ಆ ಮಾಡುವಂಥ ಕೆಲಸ ಎಲ್ಲರಿಗೂ ಗೊತ್ತಾಗುವಂಥ ಶಾಲೆ. ಎಲ್ಲಿದ್ದು ರಾಜಣ್ಣ ಶಾಲೆ? ಮೊನ್ನೆ ನಮ್ಮಲ್ಲಿ ಬಂದಿದ್ರು, ಬರಬೇಕು ಅಂದ್ರು ಆಯಿತು ಅಂತ ಬಂದ್ವಿ. ಎಲ್ಲಿ ತಪ್ಪ ಎಲ್ಲಿ ತಪ್ಪ ಅಂದರೆ ನೋಡಿ ಎಷ್ಟು ಅಗಲಾಗಿ ಎಷ್ಟು ದೊಡ್ಡದಾಗಿದೆ, ಎಂತೆಂಥವ್ರು ಇದ್ದೀರಿ, ಪೇರೆಂಟ್ಸ್ ಎಲ್ಲ ಇದ್ದೀರಿ, ಮಕ್ಕಳೆಲ್ಲ ಇದ್ದೀರಿ. ಇಂತಹ ಮಕ್ಕಳನ್ನು ತಯಾರು ಮಾಡಬೇಕು, ಇಂತಹ ಶಾಲೆಯನ್ನು ಮಾಡಬೇಕು. ಒಳ್ಳೆಯ ಉಪಾಧ್ಯಾಯರಿದ್ದೀರಿ. ಗುರಿ ಮತ್ತು ಗುರು, ಗುರು ಇರಬೇಕು ಹಿಂದೆ, ಮುಂದೆ ಗುರಿ ಇರಬೇಕು. ಎರಡನ್ನೂ ಸಾಧನೆ ಮಾಡುವಂಥ ನಮ್ಮ ರಾಜಣ್ಣನ ಕಾರ್ಯ ಹಿತೋಷವಾಗಿರಲಿ, ಇನ್ನು ಬೆಳೀಲಿ. ಈ ಶಾಲೆ ಇನ್ನೂ ಎತ್ತರಕ್ಕೆ ಹೋಗಿ ಕಾಲೇಜುಗಳು, ಇಂಜಿನಿಯರಿಂಗ್ ಕಾಲೇಜುಗಳು ಇನ್ನೂ ಹೆಚ್ಚು ಜ್ಞಾನ ಕಲಿಸುವಂಥ, ಜೊತೆಗೆ ಮಾನವೀಯ ಮೌಲ್ಯಗಳನ್ನು ತಿಳಿಸತಕ್ಕಂಥ ಶಾಲೆ ಆಗಲಿ ಅಂತ ಹೃದಯಾರೆ ಹಾರೈಸಿ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇನೆ.